ನಾವು ಏಳು ಜನ ಬಿಜಾಪುರ I B ಒಳಗೆ ಟಕ್ಕೆ ಕ್ರಾಸ್ ತೆಕ್ I B ಒಳಗೆ ನಾವು ಅವಾಗೂ ಅಬ್ಜೆಕ್ಷನ್ ಮಾಡಿದೀವಿ ರೀ. ಇಲ್ಲಿ ಸಾಹೇಬ್ರ, ನಾವು ಅವ್ರಿಗೆ ಓಟ್ ಹಾಕಲ್ಲ, ನಾವು ಓಟೇ ಮತನ ಚಲಾಯಿಸಲ್ಲ, ನಾವು ನಮ್ಮ ಪಾಡಿಗೆ ನಾವು ಮನೆಗೆ ಹೋಗ್ಬಿಡ್ತೀವಿ ಅಂದ್ವಿ. ಮಾನ್ಯ ಸಚಿವರು ಅಂದರು, ಇಲ್ಲಪ್ಪ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೈ ಎತ್ತಿರ ಅಂದಾಗ ಸಚಿವ್ರ ಮಾತಿಗೆ ಬೆಲೆ ಕೊಟ್ಟು, ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಬೆಲೆ ಕೊಟ್ಟು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಬೆಲೆ ಕೊಟ್ಟು, ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡ್ರಿಗೆ ಬೆಲೆ ಕೊಟ್ಟು, ಶೇಖನಗೌಡ್ರು ಇಸುನ್ ಕಕ್ಕರ್ ಅಂತೂ ಇದ್ರಾಗ ಇನ್ವಾಲ್ವ್ ಆಗಿಲ್ಲ ಅವ್ರು ಅಧ್ಯಕ್ಷ ಒಳಗೆ, ಉಳ್ದೋರು ಎಲ್ಲರಿಗೂ ಬೆಲೆ ಕೊಟ್ಟು ನಾವು ಅವ್ರಿಗೆ. ಆದ್ರೆ ಒಂದು ಹೇಳ್ಬಿಡ್ತೇನೆ ರೀ, ಅಲ್ಲಿ ಮೈತ್ರಿ ಡಾಕ್ಟರ್ ಮೂರು ತಿಂಗಳ ಅಧ್ಯಕ್ಷ ಆಗೋದು ಸಭೆ ಒಳಗೆ ತೀರ್ಮಾನ ಆಗಿತ್ತು ರೀ. ಸಚಿವರ ಸಮ್ಮುಖದಲ್ಲಿ ಮೂರೇ ತಿಂಗಳ ಅಧ್ಯಕ್ಷ ಆಗಿತ್ತು. ಆಮೇಲೆ ಹೋಗಿ ನಾವೆಲ್ಲ ಯಥಾಸ್ಥಿತಿ ಕೈ ಎತ್ತಿ ಅವ್ರನ್ನ ಅಧ್ಯಕ್ಷ ಮಾಡಿದೀವಿ ರೀ. ಮುಂದೆ ಮೂರು ತಿಂಗಳ ಅವಧಿ ಮುಗಿಯನ ನಾವು ಮಾನ್ಯ ಸಚಿವರ ಗಮನಕ್ಕೆ ತಂದೀವಿ ರೀ. ಇಲ್ರಿ ಹಿಂಗಾಗೈತಿ, ಮತ್ತು ಮೂರು ತಿಂಗಳ ಅವ್ರ ಅವಧಿ ಮುಗೀತು, ಇನ್ಮ್ಯಾಗ ಏನೈತಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಬೇರೆದವ್ರಿಗೆ ಅವಕಾಶ ಕೊಡ್ರಿ ಅಂತ ಹೇಳಿದೀವಿ ನಾವು. ಅಷ್ಟು ಹೇಳೋಟ್ಗೆನ ಮೈತ್ರಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರಿ. ಯಾರ ಮ್ಯಾಗ? ಮಾನ್ಯ ಸಚಿವ್ರ ಮ್ಯಾಗ ರೀ, ಶೋಭನ್ ಪಾಟೀಲ್ ಸಾಹೇಬ್ರ ಮ್ಯಾಗ. ಏನು ಆರೋಪ ಮಾಡಿದ್ರಂದ್ರೆ ಅದು ನಿಮ್ಗೆಲ್ಲ ಗಮನಕ್ಕೆ ಐತಿ, ತಮ್ಮ ಕೆಲವೊಂದು ಪೇಪರ್ದಾಗೂ ಬಂದೈತೆ ರೀ. ಹೂವು ಸುದ್ದಿ ಎಬ್ಸಿದ್ರು, ಎಬ್ಬಿಸಿ ರಾಜೀನಾಮೆ ವಾಪಸ್ ಪಡೆದ್ರಿ. ಅದು ರಾಜೀನಾಮೆ ವಾಪಸ್ ಪಡೆದು ಮುಂದಿನ ಅವ್ರ ಪ್ಲ್ಯಾನ್ ಏನಾಯ್ತು ಅಂತೇಳಿ ತಮ್ಮ ಎಲ್ಲರ ಗಮನಕ್ಕೆ ಹೋಯ್ತು ರೀ. ಜೆ ಡಿ ಎಸ್ ಸೇರ್ಕೊಂಡ್ರು. ಬಟ್ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಮೈತ್ರಿ ಡಾಕ್ಟ್ರ್ ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ತಮ್ಮ ಅಧ್ಯಕ್ಷ ಆಸೆಗೆ. ಅದು ದಾಹ ಇನ್ನೂ ತೀರಿದಿಲ್ಲ ರೀ ಅವ್ರಿಗೆ. ಅವರಿಗೆ ಏನೋ ಹೇಳ್ತಾರೆ ಅವರು ಅಭಿವೃದ್ಧಿ ಅಭಿವೃದ್ಧಿ. ನಾನು ಒಂದು ಈಗ ಮೇನ್ ಪಾಯಿಂಟಿಗೆ ಬಂದುಬಿಡ್ತೇನೆ ರೀ. ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ಅಧ್ಯಕ್ಷ ಮುಂದುವರಿಯಾಕ, ಅಧ್ಯಕ್ಷ ಆಶಯಕ್ಕೆ. ಅವ್ರ ಅಭಿವೃದ್ಧಿ ಪರ ಇಲ್ಲ, ಓನ್ಲಿ ಅಧಿಕಾರ ಪರ ರೀ ಅವ್ರಿಗಷ್ಟೇ. ಇನ್ನು ಕೆಲವೊಂದು ನಿಮ್ಗೆ ಹೇಳ್ಬಿಡ್ತೇನೆ ರೀ ನಾನು. ಅವರು ಪ್ರೆಸ್ ಮೀಟ್ ಮಾಡಿದ್ರು ಬಿಜಾಪುರದಾಗ. ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲ ಒಂಬತ್ತು ಜನ ಸದಸ್ಯರು ವಿರೋಧಿಗಳಂದ್ರಿ. ಆ್ಯಕ್ಚುಲಿ ಅವತ್ತು ಮೈತ್ರಿ ಡಾಕ್ಟರ್ ಅಧ್ಯಕ್ಷ ಕುರ್ಚಿ ಮ್ಯಾಗ ಕುಂದಿರ್ಬೇಕಾದ್ರೆ ಇದೇ ಒಂಬತ್ತು ಜನರ ಸದಸ್ಯರು ಬಲ ಬೇಕಾಗಿತ್ತು ರೀ ಅವ್ರಿಗೆ, ಇನ್ಯಾರ್ದು ಬೇಕಾಗಿದ್ದಿಲ್ಲ. ಆದ್ರೆ ನಮ್ಮ ವಿರೋಧಿಗಳು ಅಂತಾರೆ ಅಲ್ರಿ. ಎರಡನೇದು ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಂಗಾಮಿ ಅಧ್ಯಕ್ಷರು, ಅದ್ರಾಗ ವಿಡಿಯೋ ಫೋಟೋಸ್ ಒಳಗೆ ಕ್ಲಿಯರ್ ಕಾಣ್ತೈತ್ರಿ. ನಾವು ಮೈತ್ರಿ ಡಾಕ್ಟ್ರ ವಿರುದ್ಧವಾಗಿ ನಾವು ಒಂಬತ್ತು ಜನ ಕೈ ಎತ್ತೀವಿ, ಅವ್ರ ಪರವಾಗಿ ನಾಲ್ಕು ಜನ ಎತ್ತ್ಯಾರ. ಅವ್ರೇನೋ ಡಿ ಸಿ ಅವ್ರಿಗೆ ಹೋಗ್ಯಾರ, ಮನವಿ ಮಾಡ್ಕೊಲಿ ಮಾಡ್ರಿ. ಇನ್ನು ಎರಡನೇದಾಗಿ ಮೈತ್ರಿ ಡಾಕ್ಟ್ರ್ ಮೂರು ತಿಂಗಳ ಅವಧಿ ಒಳಗೆ ನಮ್ಮ ಮನಗೂಳಿ ಒಳಗೆ ಅಭಿವೃದ್ಧಿ ಮಾಡಿ ತೋರ್ಸೇನ್ರಿ ಅಂತ ಹೇಳ್ತಾರೆ. ನಾನು ಒಂದು ಓಪನ್ ಆಗಿ.